ಆತ್ಮೀಯರೇ, ತಮ್ಮೆಲ್ಲರಿಗೂ Vishwanath Patil ಯೂಟ್ಯೂಬ್ ಚಾನಲ್ಗೆ ಹಾಗೂ V2 ವಿದ್ಯಾರ್ಥಿ ಮಾರ್ಗಸೂಚಿ ಪುಸ್ತಕಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಇಂದು ದ್ವಿತೀಯ PUCಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲೇಬೇಕಾದಂತಹ ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳಲ್ಲಿ ಒಂದನ್ನು ಚರ್ಚಿಸೋಣ. ನೋಡಿ, ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಎಂಬುದಾಗಿ ಒಂದು ಪ್ರಶ್ನೆ ಕಡ್ಡಾಯವಾಗಿ ಕೇಳಲೇಬೇಕಾದಂಥ ಪ್ರಶ್ನೆ ಮತ್ತು ಇದು 5 ಅಂಕಕ್ಕೆ ಕೇಳುತ್ತಾರೆ. ಹಾಗಾದರೆ ಇಲ್ಲಿ 5 ಬ್ಲ್ಯಾಂಕ್ಗಳನ್ನು ಕೊಡಲಾಗಿದೆ, ತಾವು ಗಮನಿಸ್ಬೋದು. ಇಲ್ಲಿ MPಯಲ್ಲಿ 1, 2, 3, 4 ಮತ್ತು APಯಲ್ಲಿ 2 ಮತ್ತು MPಯಲ್ಲಿ 2 ಮತ್ತು TPಯಲ್ಲಿ 2 ಮತ್ತು APಯಲ್ಲಿ 1. ಇಲ್ಲಿ ಒಟ್ಟಾರೆಯಾಗಿ 5 ಬ್ಲ್ಯಾಂಕ್ಗಳಿದ್ದಾವೆ. ಈ 5 ಬ್ಲ್ಯಾಂಕ್ಗಳಲ್ಲಿ ನಾವು ಒಂದೊಂದು ಬ್ಲ್ಯಾಂಕನ್ನು ಫಿಲ್ ಮಾಡ್ತಾ ಹೋದರೆ ಒಂದೊಂದು ಅಂಕಗಳನ್ನು ತಾವು ಪಡಿತೀರಿ ಅಂತ. ಹಾಗಾದರೆ ಮೊದಲನೇದಾಗಿ ಇಲ್ಲಿ MPಯನ್ನು ನಾವು ಫಿಲ್ ಮಾಡಬೇಕಾಗಿದೆ. ಹಾಗಾದರೆ MPಯ ಮೌಲ್ಯವನ್ನು ಹೇಗೆ ನಾವು ಪಡಿಬೇಕು ಅಂತಂದರೆ ಸ್ವಲ್ಪ ಗಮನಿಸಿ. ಇಲ್ಲಿ ಒಂದು ಸೂತ್ರ ಇದೆ. ನಾನು ನಿಮಗೆ ಈಗಾಗಲೇ ಈ ಒಂದು ನನ್ನ V2 ವಿದ್ಯಾರ್ಥಿ ಮಾರ್ಗಸೂಚಿಯಲ್ಲಿ 24ನೇ ಪುಟದಲ್ಲಿ, ಸಾರಿ, 26ನೇ ಪುಟದಲ್ಲಿ ಈ ಒಂದು ಟೇಬಲ್ಲು ಮತ್ತು ಟೇಬಲ್ ರಚನೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಸವಿವರವಾಗಿ ನಾನಿಲ್ಲಿ ಕೊಟ್ಟಿದ್ದೀನಿ ಅಂದ್ಕೊಂಡು, ಓಕೆನಾ? ಹಾಗಾದ್ರೆ ಇದು ನೋಡಿರಿ, ಗಮನಿಸಿ ಹೇಗೆ ಈ ಒಂದು ಉತ್ತರ ಬರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಸರಳವಾಗಿ ಹೇಳ್ತೀನಿ. ನೋಡಿ, ಇಲ್ಲಿ ಬ್ಲ್ಯಾಂಕ್ ಇದೆ, ಇಲ್ಲಿ ಬೋಲ್ಡ್ ಮಾಡಿದ್ದೀನಿ. ಎಲ್ಲೆಲ್ಲಿ ನಾನು ಫಿಲ್ ಮಾಡಿದ್ದೀನಲ್ಲ ಅಲ್ಲಲ್ಲಿ ಬೋಲ್ಡ್ ಮಾಡಿದ್ದೀನಿ. ಹಾಗಾದರೆ ಈ ಒಂದು 10 ಹೇಗೆ ಬಂತು, MPಯ ಮೌಲ್ಯ 10 ಹೇಗೆ ಬಂತು ಅಂದರೆ ಇಲ್ಲಿ ಸೂತ್ರ ಇದೆ. ಏನು? TPN minus TPN minus 1 ಅನ್ನುವಂಥ ಸೂತ್ರ ಇದೆ. ಇದು MPಯನ್ನು ಕಂಡುಹಿಡಿಯುವಂಥ ಸೂತ್ರ. ಹಾಗಾದರೆ ಇಲ್ಲಿ TPN minus TPN minus 1 ಅಂತಂದರೆ ಇಲ್ಲಿ ಈ ಒಂದು ಈ ಕೆಳಗಡೆಯ TPಯ ಮೌಲ್ಯದಿಂದ ಮೇಲ್ಗಡೆಯ ಇರ್ತಕ್ಕಂಥ TPಯ ಮೌಲ್ಯವನ್ನು ಕಳೆಯೋದ್ರ ಮೂಲಕ ನಮಗೆ MPಯ ಮೌಲ್ಯ ಸಿಗುತ್ತೆ. ಹಾಗಾದ್ರೆ ಇಲ್ಲಿ 10 ಇದೆ, ಇಲ್ಲಿ 10 ಇದೆ. ಈ 10ರಲ್ಲಿ 0ನ ಕಳೆದರೆ ನಮಗೆ 10 MP ಸಿಗುತ್ತೆ. ಇಲ್ಲಿ ನಿಮಗೆ ಒಂದು ಅಂಕ ಸಿಕ್ತು. ಇನ್ನು ನೆಕ್ಸ್ಟು ಗಮನಿಸ್ರಿ, ಎರಡನೇದಾಗಿ ಇಲ್ಲಿ ಫ್ಯಾಕ್ಟರ್ 1 ಇದರಲ್ಲಿ ಎರಡನೇದು ಒಟ್ಟು ಉತ್ಪನ್ನ ಇಲ್ಲಿ 24 ಇದೆ. ಈ 24ರಲ್ಲಿ 10ನ್ನು ಕಳೆದ್ರೆ ನಮಗೆ ಸಿಗೋದು 14. ಈ 14 ಈ ಒಂದು MPಯ ಎರಡನೇ ಒಂದು ಬ್ಲ್ಯಾಂಕ್ನ ಉತ್ತರ ಆಗಿರುತ್ತೆ. ಹಾಗಾದರೆ ಇಲ್ಲಿಗೆ ನೀವು 2 ಅಂಕಗಳನ್ನು ಪಡ್ಕೊಂಡ್ರಿ. ಅಂದರೆ ಹೇಗೆ ಇಲ್ಲಿ MPಯ ಮೌಲ್ಯವನ್ನು ಕಂಡುಹಿಡಲಿಕ್ಕೆ 10ರ ಒಂದು ಮೌಲ್ಯದಲ್ಲಿ ನೀವು ಮೇಲ್ಗಡೆಯ ಒಂದು ಮೌಲ್ಯದಲ್ಲಿ ಕಳೆದಾಗ ಇಲ್ಲಿ 10 ಸಿಕ್ತು. ಅದೇ ರೀತಿಯಾಗಿ 24ರ ಮೌಲ್ಯದಲ್ಲಿ ಮೇಲಿನ 10ರ ಮೌಲ್ಯದಲ್ಲಿ TP 10ರ ಮೌಲ್ಯದಲ್ಲಿ ಕಳೆದಾಗ 14 ಸಿಕ್ತು. ಇಲ್ಲಿಗೆ 2 ಅಂಕಗಳನ್ನು ಪಡ್ಕೊಂಡ್ರಿ. ಇನ್ನು TPಯ ಮೌಲ್ಯದಲ್ಲಿ TPಯಲ್ಲೂ ಕೂಡ ನಿಮಗೆ 2 ಬ್ಲ್ಯಾಂಕ್ ಇದ್ದಾವೆ, ಓಕೆನಾ? ಇದು ಹೇಗೆ ಫಿಲ್ ಮಾಡಬೇಕು ಅಂತಂದರೆ ನೀವು ಗಮನಿಸ್ಬೋದು. TP ಒಂದು ಸೂತ್ರ ಏನು ಹೇಳುತ್ತೆ ಅಂದರೆ sigma TP is equal to sigma MP ಅಂತ.
ಅಂದರೆ ಎಂ ಪಿಯ ಮೌಲ್ಯಗಳನ್ನು ಒಟ್ಟು ಕೂಡಿಸುವುದರ ಮೂಲಕ ಟಿ ಪಿಯ ಮೌಲ್ಯವನ್ನು ನಾವು ಕಂಡುಹಿಡ್ತೀವಿ ಅಂತ. ಅಂದರೆ ಸೀಮಾಂತ ಉತ್ಪನ್ನಗಳ ಒಟ್ಟು ಮೌಲ್ಯವೇ ಒಟ್ಟು ಉತ್ಪನ್ನ ಆಗಿರುತ್ತೆ ಅಂತ. ಹಾಗಾದರೆ ಇಲ್ಲಿ ತಾವು ಗಮನಿಸ್ಬೋದು ಏನಂದರೆ, ಇಲ್ಲಿ ನೋಡಿ, 10ಇದೆ, 10ಕ್ಕೆ 10, ಈ 10 ಪ್ಲಸ್ 24, ಸಾರಿ, ಈ 10 ಪ್ಲಸ್, ಒಂದು ನಿಮಿಷ, ಈ 10ಇದೆ, ಈ 10 ಪ್ಲಸ್ 14 ಸೇರಿದರೆ 24 ಆಯಿತು. 24 ಪ್ಲಸ್ 16 ಅಂದರೆ 40ಆಯಿತು. ಹಾಗಾದರೆ ಹೀಗೆ ಜಿಗ್ಜಾಗ್ ಮೂಲಕ ನಾವು ಟಿ ಪಿಯ ಮೌಲ್ಯನ ಕಂಡುಹಿಡಬೇಕಾಗುತ್ತೆ. ಹಾಗಾದರೆ ಈ 40ರಲ್ಲಿ 10ನ್ನು ಆ್ಯಡ್ ಮಾಡಿದರೆ, ಕೂಡಿಸಿದರೆ ನಮಗೇನು ಸಿಗುತ್ತೆ? 50 ಸಿಗುತ್ತೆ. ಹಾಗಾಗಿ 50 ಟಿ ಪಿಯ ಒಂದು ಮೊದಲನೇ ಬ್ಲ್ಯಾಂಕ್ನ ಉತ್ತರ ಆಗಿರುತ್ತೆ. ನೋಡಿ, 40ರಲ್ಲಿ 10ನ್ನು ಸೇರಿಸಿದರೆ, ಹಾಗಾದರೆ ಈ 50ಆಯಿತು. ಈ 50ರಲ್ಲಿ ಈ 6ನ್ನು ಸೇರಿಸಿದರೆ ನಮಗೆ 56 ಸಿಕ್ತು. ಎಷ್ಟು ಈಸಿ ಇದೆ ಅಲ್ವಾ? ಓಕೆನಾ? ಇಲ್ಲಿ ಇದರಿಂದ ನಿಮಗೆ 2 ಅಂಕಗಳು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಅದಾದ ಬಳಿಕ ಇನ್ನು ಕೊನೆಯದಾಗಿ ಅಂತಂದರೆ, ಇಲ್ಲಿ ನಾವು ಈ ಬ್ಲ್ಯಾಂಕನ್ನು ನಾವು ಫಿಲ್ ಮಾಡಬೇಕು ಅಂತ. 12.5 ಬಂದಿದೆ ಆನ್ಸರ್ ಎ ಪಿ. ಅಂದರೆ ಎ ಪಿಯ ಸೂತ್ರ ಏನಿದೆ ಅಂದರೆ, AP is equal to TP by Q. Q R, Q ಅಥವಾ ಎಲ್, ಕ್ಯೂ ಆರ್ ಬರಿಬೋದು ಅಥವಾ ಎಲ್ ಆದರೆ ಬರಿಬೋದು. ಓಕೆ, ಹಾಗಾದರೆ ಇಲ್ಲಿ ಏನಾಗಿದೆ ಅಂತಂದರೆ, ಒಟ್ಟು ಟಿ ಪಿ ಎಷ್ಟಿದೆ ಇಲ್ಲಿ? 50ಇದೆ. ಈ 50 ಡಿವೈಡೆಡ್ ಬೈ 4 ಅಂತಂದರೆ ಬರುವ ಮೌಲ್ಯ 12.5 ಆಗಿರುತ್ತೆ. ಇಷ್ಟನ್ನು ನೀವು ಫಿಲ್ ಮಾಡಿದ್ರೆ ನಿಮಗೆ 5 ಅಂಕಗಳು ಸಿಗ್ತವೆ. ಕೆಲವೇ ಒಂದೇ ಒಂದು ನಿಮಿಷದಲ್ಲಿ ಈ ಒಂದು ಉತ್ತರವನ್ನು ನೀವು ಬರಿತೀರಿ. ಓಕೆ, ಎಷ್ಟು ಈಸಿ ಇದೆ ನೋಡಿ. ಇನ್ನೊಂದು ಸರಿ ನೋಡೋಣ. ಈ ಕೆಳಗಡೆ ಟಿ ಪಿಯ ಮೌಲ್ಯದಿಂದ ಮೇಲೆಯ ಟಿ ಪಿಯ ಮೌಲ್ಯವನ್ನು ಕಳೆಯೋದ್ರ ಮೂಲಕ ಎಂ ಪಿಯ ಮೌಲ್ಯವನ್ನು ನೀವು ಪಡೆದ್ರಿ. ಹಾಗೆ 24ರಲ್ಲಿ 10ನ್ನು ಕಳೆದ್ರೆ ನಿಮಗೆ 14 ಮೌಲ್ಯ ಸಿಕ್ತು. ಇಲ್ಲಿಗೆ 2 ಅಂಕಗಳು ಪಡೆಯೋಕ್ಕೆ ಸಾಧ್ಯ ಆಯಿತು. ಜೊತೆಗೆ ಇಲ್ಲಿ ಟಿ ಪಿಯ ಮೌಲ್ಯ ಗಮನಿಸ್ಬೋದು. ಟಿ ಪಿಯ ಮೌಲ್ಯ ಅಂತಂದಾಗ TP is equal to sum of MP ಅಂದ್ಕೊಂಡು, ಹಾಗಾದರೆ 10 ಪ್ಲಸ್ 14 24, 24 ಪ್ಲಸ್ 16 40, 40 ಪ್ಲಸ್ 40 ಪ್ಲಸ್ 10 50, 50 ಪ್ಲಸ್ 6 56. ಓಕೆನಾ? ಅದಾದ ಬಳಿಕ ಕೊನೆಯದಾಗಿ ಅಂತಂದರೆ ಈ TP divided by Q ಅಥವಾ ಎಲ್. ಟಿ ಪಿ ಅಂದರೆ 50ಇದೆ, 50ರ 4ನ್ನು ನೀವು ಭಾಗಿಸಿದರೆ ಬರುವಂಥ ಮೌಲ್ಯ 12.5 ಆಗಿರುತ್ತೆ. ಇಷ್ಟಕ್ಕೆ ನೀವು 5 ಅಂಕಗಳನ್ನು ಕಣ್ಣು ಮುಚ್ಕೊಂಡು ಪಡಿಬೋದು ಆರಾಮಾಗಿ, ಯಾವುದೇ ಆತಂಕ ಇಲ್ಲದೇ ಆರಾಮಾಗಿ. ಇಲ್ಲಿ 10, 14, 50, 56, 12.5 ಅಂದ್ಕೊಂಡು ಇಷ್ಟು ಅಂಕಗಳು ನಿಮ್ಗೆ ಸಿಗ್ತವೆ. ಓಕೆನಾ? ಇದೆಲ್ಲದೂ ಕೂಡ ಇದೇ ರೀತಿ ಪ್ರತಿಯೊಂದು ಟೇಬಲ್ಲು ಪಟ್ಟಿ ಬರ್ತಾವಲ್ಲ, ಎಲ್ಲ ಪಟ್ಟಿಗಳಲ್ಲೂ ಕೂಡ ಈ ಪಟ್ಟಿಯನ್ನು ಹಾಕುವ ಬಗೆ ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಇಲ್ಲಿ V2 ವಿದ್ಯಾರ್ಥಿ ಮಾರ್ಗಸೂಚಿಯಲ್ಲಿ ಪ್ರತಿಯೊಂದರಲ್ಲೂ ಕೂಡ ಕೊಟ್ಟಿದ್ದೀನಿ ನಾನು. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕೋಷ್ಟಕ ರಚನೆಯ ಸರಳ ವಿಧಾನ ಅನ್ನೋದ್ರ ಮೂಲಕ ನಾನು ಪ್ರತಿಯೊಂದು ಟೇಬಲ್ನ ಹೇಗೆ ಹಾಕೋದು, ಅವುಗಳ ರಚನೆ ಹೇಗೆ ಎನ್ನುವುದಾಗಿ ಒಬ್ಬ ಉಪನ್ಯಾಸಕನಂತೆ ಉಪನ್ಯಾಸಕರ ಮಾರ್ಗದರ್ಶನದಲ್ಲಿ ಈ ಒಂದು ಪುಸ್ತಕವನ್ನು ನೀವು ಓದುವುದನ್ನು ಮಾಡಿದ್ರೆ ನಿಮಗೆ ಬಹುಬೇಗ ಒಳ್ಳೆಯ ಸ್ಕೋರ್ ಆಗುತ್ತೆ. ಜೊತೆಗೆ ಒಂದೇ ಬಾರಿಗೆ ಓದೋದ್ರ ಮೂಲಕ ಹೆಚ್ಚು ಅಂಕಗಳು ನಿಮಗೆ ಸಿಗ್ತವೆ ಅನ್ನೋದನ್ನು ಈ V2 ವಿದ್ಯಾರ್ಥಿ ಮಾರ್ಗಸೂಚಿ ನಿಮಗೆ ಹೇಳ್ಕೊಡುತ್ತೆ. ಧನ್ಯವಾದಗಳು.